ಚಿತ್ರದುರ್ಗದಲ್ಲಿ ಕುಟುಂಬಸ್ಥರ ಕಣ್ಣೀರು, ಕುಟುಂಬಕ್ಕೆ ಆಸರೆಯಾದ ಮಗ ಇನ್ನಿಲ್ಲ. ನಟ ದರ್ಶನ್ ವಿರುದ್ಧ ತೀವ್ರ ಆಕ್ರೋಶ.
ಮಕ್ಕಳಿಗೆ ಹೊಡೆದಾರೆ, ತಲೆಗೆ ಹೊಡೆದಾರೆ, ಎದೆಗೆ ಹೊಡೆದಾರೆ, ಮರ್ಮಾಂಗಕ್ಕೆ ಹೊಡೆದಾರೆ. ಏನು ಇದು ಮಾನವೀಯತೆನೆ?
ಜೀವ ಯಾಕೆ ತೊಂದ್ರೆ ಮಾಡ್ಬೇಕಿತ್ತು? ವಾರ್ನಿಂಗ್ ಮಾಡಿಬಿಟ್ಟಿದ್ರೆ ಆಕಿತ್ತು ಅಷ್ಟೇ. ಜೀವ ಯಾಕೆ ತೊಂದ್ರೆ ಮಾಡ್ಬೇಕಿತ್ತು? ವಾರ್ನಿಂಗ್ ಮಾಡಿಬಿಟ್ಟಿದ್ರೆ ಆಕಿತ್ತು ಅಷ್ಟೇ.
ದೇಶದಲ್ಲಿ ಮನುಷ್ಯತ್ವ ಹಾಗೂ ಮಾನವೀಯತೆ ಇಲ್ಲ. ಇವರೆಲ್ಲ ಕೊಲೆಗಡುಕರು, ಇವರು ಸ್ಟಾರ್ಗಳ, ಇವರು ದೊಡ್ಡ ಮನುಷ್ಯ. ಇವು ಡಿ ಬಾಸ್ ಗ್ಯಾಂಗ್ನಿಂದ ಕೊಲೆಯಾಗಿರುವ ರೇಣುಕಾಸ್ವಾಮಿಯ ತಂದೆ ಕಾಶಿನಾಥ್ ಶಿವನಗೌಡ ಅವರ ನುಡಿಗಳು. ಮಗನ ಅಂತ್ಯಕ್ರಿಯೆ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇವರೆಲ್ಲ ದೊಡ್ಡ ದೊಡ್ಡ ಮನುಷ್ಯರು, ದೊಡ್ಡ ದೊಡ್ಡ ಸ್ಟಾರ್ಗಳು, ಏನ್ರಿ ಇದು ವ್ಯವಸ್ಥೆ? ಈ ರೀತಿಯಾಗಿ ಕಣ್ಣೀರಿಟ್ರು. ಏನು ಮಾತನಾಡೋದು, ಹೋದ ಮಗ ಬರ್ತಾನ, ಅವನ್ಯಾರೋ ಜೀವನ ಕೊಡ್ತಾನ ಎಂದು ಪ್ರಶ್ನಿಸಿದ್ರು. ಮಗನಿಗೆ ಎದೆ, ಮರ್ಮಾಂಗ, ಮುಖ, ಕಾಲು ಸೇರಿದಂತೆ ದೇಹದ ವಿವಿಧ ಭಾಗಗಳಿಗೆ ಹೊಡೆದು ಸಾಯಿಸಿದ್ದಾರೆ ಅಂತ ಮಾಧ್ಯಮದ ಎದುರು ತಮ್ಮ ಗೋಳನ್ನ ತೋಡಿಕೊಂಡಿದ್ದಾರೆ.
ಕರ್ನಾಟಕದಲ್ಲಿ ಎಂತ ಮರ್ಯಾದೆ ರೀ? ಕೊಲೆಗಡಕರು, ಕೊಲೆಗಡಕರು, ಮಾನವೀಯತೆನೇ ಇಲ್ಲ, ಮನುಷ್ಯತ್ವ ಇಲ್ಲ. ಇವರು ದೊಡ್ಡ ಮನುಷ್ಯರು, ಇವರು ಸ್ಟಾರ್ಗಳು ಈ ಜೀವನದಲ್ಲಿ, ಈ ದೇಶದಲ್ಲಿ. ಏನ್ರಿ ಇದು, ಏನು ದೇಶ ರೀ? ಏ ಸಾಗ್ರಪ್ಪ, ಏನ್ ಮಾಡೋಣ ಮಾತಾಡಿ, ಏನ್ ಹೋದ ಮಗ ಬರ್ತಾನ, ಬರ್ತಾರ, ಅವ್ರು ಯಾರ ಜೀವನ ಕೊಡ್ತಾರ?
ನನ್ನ ಮಗನಂತೆ ದರ್ಶನ್ ಸಾಯಬೇಕು, ಪವಿತ್ರ ಗೌಡಳನ್ನು ಬಿಡಬಾರ್ದು, ಗರ್ಭಿಣಿಯ ಮುಂದಿನ ಕತೆಯೇನು? ರೇಣುಕಾಸ್ವಾಮಿ ಕುಟುಂಬದ ಗೋಳು ಕೇಳೋರು ಯಾರು? ನನ್ನ ಮಗ ವಿಲವಿಲ ಒದ್ದಾಡಿ ಸತ್ತಂತೆ ದರ್ಶನ್ ಸಾಯ್ಬೇಕು, ಪವಿತ್ರ ಗೌಡಳನ್ನ ಯಾವುದೇ ಕಾರಣಕ್ಕೂ ಬಿಡಬಾರ್ದು ಅಂತ ಕೊಲೆಯಾದ ರೇಣುಕಾಸ್ವಾಮಿಯ ತಾಯಿ ರತ್ನಮ್ಮ ಮಾಧ್ಯಮಗಳ ಮುಂದೆ ಕಣ್ಣೀರು ಹಾಕಿದ್ರು. ನಮ್ ವಂಶ ನಿರ್ವಂಶ ಮಾಡಿದ ದರ್ಶನ್ಗೆ ತಕ್ಕ ಶಾಸ್ತಿ ಆಗಲಿ, ನನ್ನ ಮಗನನ್ನ ಕೊಂದಂತೆ ಅವನನ್ನ ಸಾಯಿಸಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು. ಗಂಡ ಬರ್ತಾನೆ ಎಂದು ನನ್ನ ಸೊಸೆ ಕಾದು ಕುಳಿತಿದ್ಲು, ಪಾಪಿಗಳಿಗೆ ತಕ್ಕ ಶಿಕ್ಷೆ ಆಗ್ಬೇಕು ಎಂದು ರೇಣುಕಾಸ್ವಾಮಿ ತಾಯಿ ಕಿಡಿಕಾರಿದ್ದಾರೆ.
ನೂರಾರು ಜನಕ್ಕೆ
ಸಾಯ್ಬೇಕು, ಅವನು ಸಾಯ್ಬೇಕು, ಅವನು ಸಾಯ್ಬೇಕು, ಅವನು ದರ್ಶನ್ ಪಾಪಿಗಳು ಸಾಯ್ಬೇಕು.
ಹಿಡಿದು ಎಷ್ಟು ಮಕ್ಕಕ್ಕೆ ಹೊಡೆದಾರೆ, ತಲೆಗೆ ಹೊಡೆದಾರೆ, ಎದೆಗೆ ಹೊಡೆದಾರೆ, ಮರ್ಮಾಂಗಕ್ಕೆ ಹೊಡೆದಾರೆ.
ಮರ್ಮಾಂಗ ಹೊಡೆದು ಎದೆಗೆಲ್ಲ ಚಚ್ಚಿದ್ದಾರೆ, ತಲೆ ಬುರುಡೆ ಹೊಡೆದಿದ್ದಾರೆ.
ಏನು ಇದು ಮಾನವೀಯತೆನೆ?
ಒಂದ್ ನಿಮಿಷ, ಒಂದ್ ನಿಮಿಷ ಇರ್ರಿ.
ಕೊಲೆ ಮಾಡಿದಾರ್ರಿ, ಕೊಲೆ ಮಾಡಿದಾರೆ.
ಹೇಳಮ್ಮ.
ಆಫೀಸಿಗೆ ಬಂದರ್ ಕರ್ಕೊಂಡೋಗಿ ಕೊಲೆ ಮಾಡಿದಾರ್ರಿ.
ಆಫೀಸಿಗೆ ಹೋದನ್ ಕರ್ಕೊಂಡು ಹೋಗಿದ್ದಾರೆ, ಗೊತ್ತಿಲ್ದಾರನ್ ಕರ್ಕೊಂಡೋಗಿ ಕೊಲೆ ಮಾಡಿದಾರೆ ಅವನನ್ನ. ಅವನನ್ನ ಯಾವ ಸ್ಥಿತಿಗೆ ತಂದಿದಾರ ಅದೇ ಸ್ಥಿತಿಗೆ ತರ್ಬೇಕು ಅವ್ರನ್ನ. ಅವನನ್ನ ಬಿಡ್ಬೇಡ್ರಿ, ಅವನನ್ನ, ದರ್ಶನ್, ಅವಳನ್ನು, ಆ ಬೋಸುಡಿನ, ಅವಳಂತ ಬಿಡ್ಬೇಕು ಅವಳನ್ನ.
ಇತ್ತ ರೇಣುಕಾಸ್ವಾಮಿ ಅವರ ಬರ್ಬರ ಹತ್ಯೆ ಪ್ರಕರಣದಲ್ಲಿ ನಟ ದರ್ಶನ್ ಅವರಿಗೆ ಜೀವಾವಧಿ ಶಿಕ್ಷೆ ವಿಧಿಸುವಂತೆ ಒತ್ತಾಯಿಸಿ ವಿವಿಧ ಸಂಘಟನೆಗಳು ಚಿತ್ರದುರ್ಗದಲ್ಲಿ ಪ್ರತಿಭಟನೆ ನಡೆಸಿದ್ವು. ವಿವಿಧ ರಾಜಕೀಯ ಪಕ್ಷಗಳ ಮುಖಂಡರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು. ನೀಲಕಂಠೇಶ್ವರ ದೇವಸ್ಥಾನದಿಂದ ಆರಂಭವಾದ ಪ್ರತಿಭಟನಾ ಮೆರವಣಿಗೆ ಜಿಲ್ಲಾಧಿಕಾರಿ ಕಚೇರಿವರೆಗೆ ಸಾಗಿತು.
ಇವಾಗ ಒಂದ್ ವರ್ಷ ಆಗೈತೆ ನನಗೆ ಹಿಂಗೆ ಆಗ್ಬಾರ್ದು ನನ್ನ ಗಂಡ.
ಹೋಗ್ಬೇಕಾದ್ರೆ ಏನಾರು ಹೇಳೋಗಿದ್ರಮ್ಮ ನಿಮ್ಗೆ, ಎಲ್ಲಿ ಹೋಗ್ತೇನೆ ಅಂತ ಏನಾದ್ರು?
ತಾಯಿ ಬೇರೆ ಆಗ್ತದೆ, ನಿಂಗಾದ್ರೆ ಹೆಂಗ್ ಮಾಡೋಣ ಹೇಳ್ರಿ.
ಅಲ್ಲ, ಅವತ್ತು ಹೋಗ್ಬೇಕಾದ್ರೆ ಏನಾರು ಹೇಳಿದ್ರಮ್ಮ ಏನಾದ್ರು ಎಲ್ಲಿ ಹೋಗ್ತೇನೆ ಅಂತ?
ಏನೇ ಹೇಳಿ ಹಿಂಗೆ ಯಾರಿಗೂ ಆಗ್ಬಾರ್ದು. ಮಧ್ಯಾಹ್ನ ಮಾಡಿದ್ರು ರೀ, ಆಮೇಲೆ ನಮ್ಮ ಅತ್ತಿಗೆ ತಿಳಿಸಿದ್ರು. ನನ್ನ ಗಂಡ ಅಲ್ರಿ, ನನ್ನ ಪಾಪು ಪ್ರೆಗ್ನೆಂಟ್ ಇದೆ, ನನ್ನ ಜೀವ ನೋಡ್ಕೋಬೇಕ್ರಿ. ಮುಂದ್ ಜೀವನ ಹೆಂಗ್ ಮಾಡೋದ್ ಹೇಳ್ರಿ? ಬೇರೆಯವ್ರು ಬರ್ತಾರ, ಹಿಂಗ್ ಮಗು ಬೇರೆ ಐತಿ, ಜೀವ ಯಾಕೆ ತೊಂದ್ರೆಗ್ ಮಾಡ್ಬೇಕಿತ್ತು? ವಾರ್ನಿಂಗ್ ಮಾಡಿ ಬಿಟ್ಟಿದ್ರೆ ಆಕಿತ್ತು ಅಷ್ಟೇ.
ತಿಳಿಸಿ ಹೇಳ್ಬೋದಿತ್ತು ಅಂತೇಳಿ.
ಆರೋಪಿ ನಂಬರ್ 2 ಆಗಿದ್ದು ಹೇಗೆ? ದರ್ಶನ್ ರಕ್ಷಿಸುವ ಪ್ರಯತ್ನ ನಡೀತಾ ಇದೆಯಾ? ರಾಜಕಾರಣಿಗಳು ಒತ್ತಡ ತಂದಿದ್ದಾರಾ? ನಂಬರ್ 1 ಆರೋಪಿ ಆಗಬೇಕಾದ ದರ್ಶನ್ ಅವರನ್ನ ನಂಬರ್ 2 ಆರೋಪಿ ಮಾಡಲಾಗಿದೆ. ಇದು ಅವರನ್ನ ರಕ್ಷಿಸುವ ಪ್ರಯತ್ನವಾಗಿದೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಏನೂ ಆಗಿಲ್ಲ ಎಂಬಂತೆ ಮಾತಾಡ್ತಾರೆ. ಸರ್ಕಾರ ಇಂಥ ಘಟನೆಗಳನ್ನ ದುರ್ಬಲಗೊಳಿಸಬಹುದು. ದರ್ಶನ್ ಮತ್ತು ಪ್ರಕರಣದ ಇತರೆ ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆ ವಿಧಿಸಬೇಕು. ಅವರನ್ನ ಜೈಲಿನಿಂದ ಬಿಡುಗಡೆ ಮಾಡಬಾರದು. ದರ್ಶನ್ ಹಾಗೂ ಇತರೆ ಆರೋಪಿಗಳನ್ನ ಬಿಡುಗಡೆ ಮಾಡಿದ್ರೆ ದೊಡ್ಡ ಮಟ್ಟದ ಪ್ರತಿಭಟನೆಗಳನ್ನ ನಡೆಸಲಾಗುವುದು ಅನ್ನುವ ಎಚ್ಚರಿಕೆಯ ಸಂದೇಶವನ್ನ ವಿವಿಧ ಸಂಘಟನೆಯವರು ನೀಡಿದ್ದಾರೆ. ದರ್ಶನ್ಗೆ ಕುರುಡು ಅಭಿಮಾನಿಗಳ ಪಡೆ ಇದೆ. ಈ ಘೋರ ಹತ್ಯೆಯ ನಂತರವೂ ಅವರ ಅಭಿಮಾನಿಗಳು ಬೆಂಬಲಿಸ್ತಾ ಇದ್ದಾರೆ. ಇದರಿಂದ ನಾವು ಏನು ಅರ್ಥ ಮಾಡ್ಕೊಳ್ಬೇಕು? ಅಭಿಮಾನಿಗಳು ನಟನನ್ನ ಸರಿಪಡಿಸಬೇಕು, ಅವರ ಪ್ರತಿ ಕೃತ್ಯವನ್ನ ಬೆಂಬಲಿಸಬಾರದು. ಇಂತಹ ಕುರುಡು ಫಾಲೋಯಿಂಗ್ ಕೊಲೆಗೆ ಕಾರಣವಾಗಿದೆ ಅಂತ ಕೆಲ ಮುಖಂಡರು ಕಿಡಿಕಾರಿದ್ರು. ಪ್ರತಿಭಟನೆಯಲ್ಲಿ ವಿಎಚ್ಪಿ ಮತ್ತು ಬಜರಂಗ ದಳದ ಮುಖಂಡರು ಕೂಡ ಪಾಲ್ಗೊಂಡಿದ್ರು. ಅದೇನೇ ಆದ್ರೂ ಸದ್ಯ ಪೊಲೀಸರು ಪ್ರಕರಣದ ವಿಚಾರಣೆ ನಡೆಸ್ತಾ ಇದ್ದು ಸ್ಥಳ ಮಹಜರನ್ನ ಕೂಡ ಮಾಡಿ ಮುಗಿಸಿದ್ದಾರೆ. ಮುಂದೆ ಯಾವ ರೀತಿಯ ತಿರುವನ್ನ ಈ ಪ್ರಕರಣ ಪಡೆಯುತ್ತೆ ಅಂತ ಕಾದು ನೋಡಬೇಕಾಗಿದೆ. ದಾಸಾದಲ್ಲಿ ಮಿಂಚಿ ಚಕ್ರವರ್ತಿಯಾಗಿ ಮೆರೆದು ಕಾಟೇರ ಮೂಲಕ ಕಿಚ್ಚು ಹಚ್ಚಿದ್ದ ದರ್ಶನ್ ಈಗ ಕಂಬಿಯ ಹಿಂದೆ ಬರುವಂತೆ ಆಗಿದೆ. ನಾಯಕ ನಟ ಖಳನಟನಾಗಿರೋದು ಕೆಲ ಅಭಿಮಾನಿಗಳಲ್ಲಿ ಬೇಸರ ಉಂಟು ಮಾಡಿರೋದು ಸುಳ್ಳಲ್ಲ. News room, Kannada medium 24x7.